ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ಸುತ್ತೂರು ಜಾತ್ರೆದು ತೆಪ್ಪೋತ್ಸವದ ದಿನ ನೈಟು ಪಟಾಕಿ ಹೊಡಿತಿದ್ರಲ್ಲ ಅದು. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಪಟಾಕಿ ಹೊಡಿಯೋರು, ಹ್ಞೂ ಬಂಡ್ ಅಂತಿತ್ತ. ಬಟ್ ಇವಾಗ ಯಾಕೋ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅದೊಂದು ಒಂದೇ ಒಂದು 2 ನಿಮಿಷ ವೀಡಿಯೋ ಮಾಡಿಕೊಂಡೆ ಅದನ್ನು. ಸೊ ಓನಮ್ಮ ಪಟಾಕಿ ಅನ್ನಲ್ಲ, ಅದಕ್ಕೆ ಬಂಡ್ ಅನ್ನುತ್ತೆ ಅಂತ ಹೇಳ್ತಿದ್ದಾನೆ ಅವನು. ಒಂದು 2 ದಿನಕ್ಕೆ ಅಂತ ಬಂದಿದ್ದು ನಾವು. ಸೋಮವಾರ ಬಂದು ವಾಪಸ್ ಬುಧವಾರ ಹೊರ್ಟೋಗ್ಬಿಡೋಣ ಅಂದ್ಕೊಂಡು ಬಂದು, ಸೊ ಏನೇನೋ ಆಗಿ ಮತ್ತು ಹಂಗೆ ಉಳ್ಕೊಳ್ಳೋ ಹಂಗಾಯ್ತು. ಪ್ರತಿಮಕ್ಕಂಗೆ ಅಲ್ಲಿ ಏನೋ ಫ್ಲವರು ಮತ್ತು ಹಣ್ಣೆಲ್ಲ ಕೊಟ್ಟಿದ್ದರು. ಏನೋ CM ಬರ್ತಿದ್ದಾರೆ, ಏನೋ ಇನಾಗ್ರೇಷನ್ ಇತ್ತು ಅಂತ ಇನ್ವೈಟ್ ಮಾಡಿದರು. ಅಲ್ಲಿ ಕೊಟ್ಟಿದ್ರಲ್ಲ, ಅದೆಲ್ಲ ಇಟ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಅಲ್ಲಿ ಆ ಫ್ರೂಟ್ಸ್ ನೋಡ್ಬಿಟ್ನಲ್ಲ, ಅದನ್ನು ಕೇಳ್ತಾ ಇದ್ದಾನೆ, ಅದು ಓಪನ್ ಮಾಡು ಅಂತ. ಅವನಿಗೆ ಬರಲಿಲ್ಲ, ಟ್ರೈ ಮಾಡ್ದ, ಕಿತ್ತಾಕಕ್ಕೆ ಬರಲಿಲ್ಲ. ಅದಕ್ಕೆ ಕಿತ್ಕೊಡು ಕಿತ್ಕೊಡು ಅಂತ ಅಂದ್ಬಿಟ್ಟು ಅದನ್ನು ಕಿತ್ತಾಕ್ತಾ ಕೂತಿದ್ದಾನೆ. ಆ ಫ್ಲವರ್ದು ಬೊಕ್ಕೆ ಮಾತ್ರ ಸಖತ್ತಾಗಿ ಮಾಡಿದರು. ಹೆಚ್ಚು ಕಡಿಮೆ ಒಂದು 3/4 kg ಇತ್ತು ಅಂತ ಅನಿಸುತ್ತೆ. ಬಟ್ ಅದು ಒಣಗದೆ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿತ್ತು ನನಗೆ. ಒಂದು 2 ದಿನ ಇಟ್ಟರೆ ಹಂಗೆ ಎಲ್ಲ ಬಾಡೋಗ್ಬಿಡುತ್ತೆ. ಅದು ಬಾಡದೆ ಹೋಗಿದ್ರೆ ಎಷ್ಟು ಚೆನ್ನಾಗಿರೋದು, ಹಂಗೆ ಇಟ್ಕೋಬೋದಿತ್ತು ಅಂತ ಅನ್ನಿಸ್ತಿತ್ತು. ಯಾರಿಗೆ ತಾನೇ ಫ್ಲವರ್ಸ್ ಅಂದರೆ ಇಷ್ಟ ಆಗಲ್ಲ ಅಲ್ವಾ? ಏನು 4 ದಿವಸ ಏನಿದ್ವಿ, ಇವನು ಮಾತ್ರ ಸಖತ್ ಎಂಜಾಯ್ ಮಾಡಿದ್ದಾನೆ. ಅಲ್ಲಿ ಆಚೆ ಹೊರ್ಟೋಗ್ಬಿಡ್ತಿದ್ದ ಅಂಗಡಿ ಹತ್ರ. ಅಲ್ಲೆಲ್ಲ ಹತ್ರದಲ್ಲೇ ಹೋಗ್ತಿತ್ತಲ್ಲ ಮೆರವಣಿಗೆಗಳು, ಅದೆಲ್ಲ ನೋಡಿಕೊಂಡು ತುಂಬ ಎಂಜಾಯ್ ಮಾಡಿದ್ದಾನೆ. ಒಂದು ಪ್ರಾಬ್ಲಮ್ ಏನಂದರೆ, ಅದೆಲ್ಲ ನೋಡ್ಕೊಂಬಂದರೆ ಇವನು ನೈಟ್ ನಿದ್ದೆ ಮಾಡಲ್ಲ, ಅದೇ ದೊಡ್ಡ ಪ್ರಾಬ್ಲಮ್. ನಾನು ಮಾತಾಡಿದ್ದೇನು ಸರಿಯಾಗಿ ಕೇಳಿಸ್ತಾನೆ ಇರಲಿಲ್ಲ, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಟ್ಟೆ. ಓಕೆ, ನಾನು ಸುತ್ತೂರು ಜಾತ್ರೆಗೆ ಹೋಗಿದ್ನಲ್ಲ, ಅಲ್ಲಿ ಒಂದಷ್ಟು ಥಿಂಗ್ಸ್ನ ತೊಗೊಂಡಿದ್ದೀನಿ. ಅದೇನೇನು ಅಂತ ಬನ್ನಿ ನಿಮಗೆ ತೋರಿಸ್ತೀನಿ ಇವಾಗ. ಇದಿಷ್ಟು ನಾನು ತೊಗೊಂಡಿರೋವಂಥದ್ದು. ನನಗೆ ಆ್ಯಕ್ಚುಲಿ ಇದಿಷ್ಟು ಕೂಡ ಜಸ್ಟ್ 100 ರುಪೀಸಲ್ಲಿ ಸಿಕ್ಕಿರೋ ಅಂಥದ್ದು. ಅಂದರೆ 100 ರುಪೀಸ್ ಒಳಗಡೆ ಆಗಿರೋದು ನನಗೆ. ಫಸ್ಟಿಂದ ಬರ್ತೀನಿ. ನನಗೆ ಈ ಮಣಿ ಸರಗಳೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಈ ಪೆಂಡೆಂಟ್ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ಇದು ಬರೀ 50 ರೂಪಾಯಿ ಅಷ್ಟೇ. ನೆಕ್ಸ್ಟ್ ಬಂದು ಈ ಚೋಕರ್ಸ್, ಇದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇದಕ್ಕಿದು ಸ್ವಲ್ಪ ಮ್ಯಾಚ್ ಆಗುತ್ತೆ. ಈ ಕಡೆ ಇದು, ಆ ಕಡೆ ಈ ಕಡೆ ಇದರಲ್ಲೂ ಪಿಕಾಕ್ ಇದೆ, ಇದರಲ್ಲೂ ಪಿಕಾಕ್ ಇದೆ. ಮತ್ತು ಲಕ್ಷ್ಮಿ ಇರೋದ್ರಿಂದ ಇದು, ಮತ್ತು ಇದರಲ್ಲೂ ಮುತ್ತಿದೆ, ಇದರಲ್ಲೂ ಮುತ್ತಿದೆ. ಬಟ್ ಇದು ವೈಟ್ ಆಯಿತು, ಇದೊಂದು ಸ್ವಲ್ಪ ಕ್ರೀಮ್ ಕಲರ್ ಆಯಿತು ಅಷ್ಟೇ. ಸೊ ಇದೊಂದು ಇಷ್ಟ ಆಯಿತು ನನಗೆ. ಇದು 100 ರುಪೀಸ್ ಅನಿಸುತ್ತೆ. 100 ರುಪೀಸ್ ಅಷ್ಟೇ. ಇದೊಂದು ತೊಗೊಂಡೆ. ಆಲ್ರೆಡಿ ಒಂದು ಚೋಕರ್ಸ್ ಇತ್ತು, ಸಾಕು ಅಂತ ಅಂದ್ಕೊಂಡೆ, ಬಟ್ ಯಾಕೋ ಇಷ್ಟ ಆಯ್ತು ಇದು ನನಗೆ.
ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ನೆಕ್ಸ್ಟ್ ಬಂದು ಈ ಜುಮ್ಕಾ. ಈ ಜುಮ್ಕಾ ಬರೀ 50 ರೂಪಾಯಿ ಅಷ್ಟೇ. ನನಗೆ ಇಷ್ಟೊಂದು ಚೀಪಾಗಿ ಸಿಕ್ಕಿದೆಯಾ ಇದೆಲ್ಲ ಅಂತ ನನಗೆ ಒಂಥರ ಆಶ್ಚರ್ಯ ಆಗ್ತಿತ್ತು. ನನಗೆ ಈ ಥರ ಜುಮ್ಕಾಗಳು ತುಂಬ ಇಷ್ಟ ಆಗುತ್ತೆ. ಬಟ್ ಏನು ಗೊತ್ತಾ, ನಾನು ಹಾಕ್ಕೊಳ್ಳಲ್ಲ, ಅದೇ ಪ್ರಾಬ್ಲಮ್ಮು ಜಾಸ್ತಿ. ತಗೊಂಡು ತಗೊಂಡು ಇಟ್ಕೋತೀನಿ, ಬಟ್ ಹಾಕ್ಕೊಳಕ್ಕೆ ಹೋಗಲ್ಲ. ಗೋಲ್ಡ್ ಇಯರಿಂಗ್ ಹಾಕಿರ್ತೀನಲ್ಲ, ಅಯ್ಯೋ ಬಿಡು, ಪುನಃ ಯಾರು ಅದೆಲ್ಲ ಚೇಂಜ್ ಮಾಡೋರು, ಅದು ಚೇಂಜ್ ಮಾಡಿ ಮತ್ತೆ ಒಳಗಡೆ ಎತ್ತಿಡಬೇಕು, ಮತ್ತೆ ಇದು ಬಿಚ್ಬಿಟ್ಟು ಮತ್ತೆ ಅದು ಹಾಕೋಬೇಕು. ಇದೆಲ್ಲ ಮಲ್ಕೊಳ್ಳೋದಕ್ಕೆ ಆಗಲ್ಲ. ಹಾಕ್ಕೊಂಡು ಮಲ್ಕೋತೀನಿ ಅಂದರೆ ಹಿಂಸೆ, ಮತ್ತು ಬಿಚ್ಚಾಕಬೇಕು, ಮಲ್ಕೋಬೇಕು, ಅದೆಲ್ಲ ಅನ್ನಿಸ್ಕೊಂಡು <laughs> ಸೋಂಬೇರಿತನ ನನಗೂ. ಹಂಗಾಗಿ ಈ ಥರದ್ದೆಲ್ಲ ಹಾಕ್ಕೊಳ್ಳೋಕ್ಕೆ ಹೋಗಲ್ಲ. ಬಟ್ ಇಷ್ಟ, ಆದರೆ ಹಾಕ್ಕೊಳ್ಳಲ್ಲ. ಸೊ ಚೆನ್ನಾಗಿತ್ತು, ಆರಾಮಾಗಿ ಇದಕ್ಕೆ 50 ರುಪೀಸ್ ಆರಾಮಾಗಿ ಕೊಡ್ಬೋದು. ಅದಕ್ಕೋಸ್ಕರ ಇದೊಂದು ಜುಮ್ಕಾ ತಗೊಂಡೆ. ಮತ್ತು ಇದೊಂದು ಬ್ರೇಸ್ಲೆಟ್ ಥರ. ಇದು ಎಷ್ಟು ಗೊತ್ತಾ? ಬರೀ 20 ರೂಪಾಯಿ ಅಷ್ಟೇ. ಪಾಂಡ ಇದು ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕಾಣಿಸುತ್ತೆ ಕೈಗೆ. ಹ್ಞೂ, ಪಾಂಡನೇ ಅನಿಸುತ್ತೆ. ಯಾ ಪಾಂಡ ಇದೊಂದು. ಇದು ಆ್ಯಕ್ಚುಲಿ ಸಿಲ್ವರ್ ಕಲರ್. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ತೋರಿಸ್ತೀನಿ ನಿಮಗೆ ಹಾಕ್ಕೊಂಡು. ಇದೊಂದು 20 ರುಪೀಸ್, ಓಕೆನಾ? ಇದೊಂದು ತಗೊಂಡೆ. ಇದು ಬರೀ ಪಾಂಡ ಫೇಸ್, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬಟ್ ಇದು ಕಲರ್ ಹೋಗುತ್ತಾ ಹೆಂಗೆ ಏನೋ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಬಟ್ 20 ರುಪೀಸ್, ಹಂಗೂ ಕಲರ್ ಹೋದರೆ ಹೋಗಲಿ, 1 ಮಂತ್ ಯೂಸ್ ಮಾಡೋದು ಬಿಸಾಕೋದು ಅಂತ ಅಂದ್ಬಿಟ್ಟು ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು ಈ ಪಾಂಡ. ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಇದನ್ನು ಪಾಪುಗೆ ಅಂತ ತೊಗೊಂಡಿದ್ದು ನಾನು. ಇದು ಇದ್ದಿದ್ರಲ್ಲಿ ಇದೇ ತುಂಬ ಚಿಕ್ಕ ಸೈಜು. ಬಟ್ ಹಾಕಿ ನೋಡಿದೆ, ಬಟ್ ಇದು ಅವನಿಗೆ ಆಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು ಅವನು. ಇದು ಹೆಂಗಿದೆ ಅಂದರೆ, ಈ ಸಿಲ್ವರ್ ಆ್ಯಕ್ಚುಲಿ ಇದ್ರ ಮುಂದೆ ಏನೇನೂ ಅಲ್ಲ, ಆ ಥರ ಇದೆ ಇದು. ಸೊ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ಅದಕ್ಕೆ ಇದೊಂದು ತೊಗೊಂಡೆ. ಮತ್ತು ಇದೊಂದು ಟಾಯ್ಸ್ ತೆಗೆಸ್ಕೊಂಡಿದ್ದಾನೆ, ಬುಡ್ಬುಡ್ಕೆನ. ಅವ್ನು ಹಂಗೆಲ್ಲ ಕೇಳಲ್ಲ, ಯಾವುದಾದ್ರೂ ಒಂದೊಂದು ಮಾತ್ರ ಇಷ್ಟಪಟ್ಬಿಡ್ತಾನೆ. ಸೊ ಇದೊಂದು ತಗೊಂಡ. ಇದು ಬರೀ 50 ರುಪೀಸ್ ಅಷ್ಟೇ. ಸೊ ನೋಡಿ, ಈ ಥರ ಕಾಣಿಸುತ್ತೆ. ಈ ಥರ ಕಾಣಿಸುತ್ತೆ, ಕ್ಯೂಟಾಗಿದೆ. ಮತ್ತು ಪಾಪುಗೆ ಅಂತ ಅಂದ್ಬಿಟ್ಟು ಇದೆರಡು ಗುಲಾಬಿ ತೊಗೊಂಡೆ. ಇದು ಲೈಟ್ ಬರುತ್ತೆ ನೋಡಿ ಈ ಥರ. ಇದು 100 ರುಪೀಸ್ ಅಷ್ಟೇ. ಈ ಎರಡು, ಇದು 100, ಅದು 100. ಸೊ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ತುಂಬ ತಿಕ್ಕಾಗಿದೆ, ಬೆಚ್ಚಗಾಗುತ್ತೆ. ಇದು ಸ್ವಲ್ಪ ದೊಡ್ಡ ಸೈಜೇ ಇರಲಿ ಅಂತ ತೊಗೊಂಡೆ. ಅವನು ಗುಲಾಬಿ ಹಾಕ್ಸ್ಕೊಳಲ್ಲ ಒಂದೊಂದು ಸಲ. ಸೊ ಆಮೇಲೆ ಬೇಡ ಅಂದರೆ ನಾನು ಬೇಕಾದರೂ ಹಾಕ್ಕೋಬೋದು. ಅದಕ್ಕೋಸ್ಕರ ಒಂಚೂರು ದೊಡ್ಡ ಸೈಜೇ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ತಗೊಂಡೆ. ಚೆನ್ನಾಗಿತ್ತೆ ಇದು ಅಷ್ಟೇ, ಒಳಗಡೆ ತಿಕ್ಕಾಗಿದೆ, ಬೆಚ್ಚಗಾಗುತ್ತೆ ಹಾಕ್ಕೊತಿದ್ರೆ.
Then ಪಾಪುಗೆ ಅಂತ ಅಂದ್ಬಿಟ್ಟು ಇದೊಂದು ಸ್ವೆಟರ್ ತಗೊಂಡೆ. ಇದು 200 ಅಷ್ಟೇನೆ. ಬೇಕಲ್ಲ, ಎಷ್ಟಿದ್ರೂ ಸಾಕಾಗಲ್ಲ. ಬೇಗ ಪದೇ ಪದೇ ವಾಶ್ ಮಾಡಿ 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 ಸ್ವೆಟರ್ಗಳೆಲ್ಲ ಹಾಳಾಗ್ತಾಯಿದೆ. ಒಂದು ನಾಲ್ಕಿದೆ, ನಾಲ್ಕು ಹಂಗೆ ಆಗಿದೆ. ಅದಕ್ಕೆ ಇದೊಂದು ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಇನ್ನೂ ಇದೆ, ಚಳಿಗಾಲ ಅಲ್ವಾ, ಸೊ ಬೇಕಾಗುತ್ತೆ, ಆಚೆ ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋಕ್ಕಿರಲಿ ಅಂತಂದ್ಬಿಟ್ಟು. ಆಮೇಲೆ ಒಂಚೂರು ದೊಡ್ಡ ಸೈಜೇ ತೊಗೊಂಡಿದ್ದೀನಿ ಇದನ್ನು. ಇನ್ನೇನು ಚಳಿಗಾಲ ಒಂದು ಮಂತ್ ಆದರೆ ಮುಗ್ದೋಗ್ಬಿಡುತ್ತೆ. ಇನ್ನೇನಿದ್ರು ಇದನ್ನು ಯೂಸ್ ಮಾಡೋದು ನೆಕ್ಸ್ಟ್ ಇಯರೇ. ಹಾಗಾಗಿ ಒಂಚೂರು ದೊಡ್ಡ ಸೈಜೇ ಇರಲಿ ಅಂತ ಅಂದ್ಬಿಟ್ಟು ಒಂಚೂರು ದೊಡ್ಡ ಸೈಜ್ ತೊಗೊಂಡೆ ಇದನ್ನು. ಮತ್ತು ಪಾಪುಗೆ ಅಂತ ಇದು ಮ್ಯಾಶ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಈ ಥರದ್ದೆಲ್ಲ ಸ್ಟೀಲ್ ಐಟಮ್ಸ್ ಎಲ್ಲ ಹೇಗೆ ಅಂತಂದರೆ ಅಲ್ಲಿ 100 ರುಪೀಸ್ಗೆ 3 ಐಟಮ್, ನೀವು ಏನು ಬೇಕಾದರೂ ತೊಗೋಬೋದು. 100 ರುಪೀಸ್ಗೆ 3 ಐಟಮ್ ತೊಗೋಬೇಕಿತ್ತು. ಅದಕ್ಕೆ ನಾನು ಇದೊಂದು ತೊಗೊಂಡೆ. ಚೆನ್ನಾಗಿದೆ, ಆಮೇಲೆ ಗಟ್ಟಿ ಇದೆ. ಆಲ್ರೆಡಿ ಒಂದು ಮನೇಲಿತ್ತು, ಬಟ್ ಅದು ತುಂಬ ಅಗಲ ಅಂತ ಅನ್ನಿಸ್ತು ನನಗೆ, ದೊಡ್ಡದು ಇದು. ಸೊ ಚಿಕ್ಕ ಚಿಕ್ಕ ಪಾತ್ರೆಲಿ ಹಾಕಿ ಮಾಡಬೇಕಾದ್ರೆ ಅದು ಹಿಂಸೆ ಆಗ್ತಿತ್ತು. ಅದಕ್ಕೆ ಇದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಈ ಕೊಲಾಬಿನ ಆ್ಯಕ್ಚುಲಿ ನನಗೆ ಅಂತಲೇ ತೊಗೊಂಡೆ. ನನಗೇನಂದರೆ ಕಾರಲ್ಲಿ ಹೋಗುವಾಗ ಸ್ವಲ್ಪ AC ಎಲ್ಲ ಅಡ್ಜಸ್ಟ್ ಆಗೋಲ್ಲ. ವಿಂಡೋ ಡೋರ್ ಪೂರ್ತಿ ಓಪನ್ ಇರಬೇಕು, ಆವಾಗ ಏನೂ ಆಗೋಲ್ಲ. ಇಲ್ಲಾಂದರೆ ವಾಮಿಟ್ ಬರೋಂಗೆ ಆಗ್ತಿರುತ್ತೆ. ಕಿಟಕಿನ ಫುಲ್ಲು ಓಪನ್ ಮಾಡಿಬಿಟ್ರೆ ಗಾಳಿಗೆ ತಲೆಯೆಲ್ಲ ನೋವು ಬಂದ್ಬಿಡುತ್ತೆ, ಆ ಥರ ಆಗ್ತಿತ್ತು. ಹಾಗಾಗಿ ಇನ್ನು ಗಾಡೀಲಿ ಹೋಗ್ಬೇಕಾದ್ರೂ ಅಷ್ಟೇ, ಗಾಳಿಗೆಲ್ಲ ಆಗಲ್ಲ ಅಂದ್ಬಿಟ್ಟು ಇದೊಂದು ಇರಲಿ ಅಂತ ತೊಗೊಂಡೆ. ಮತ್ತು ಇದೊಂದು ಬ್ಯಾಗು ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಟ್ ಆಫ್ಟರ್ ವಾಶ್ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಚೆನ್ನಾಗಿದೆ. ಬರೀ 100 ರುಪೀಸ್ ಅಷ್ಟೇ. ತುಂಬ ಕಡೆ ಸೇಲ್ ಮಾರ್ತಾಯಿದ್ರು ಅಲ್ಲಿ. ಒಳಗಡೆ ನೋಡಿ ಥರ ಇದೆ ಅಷ್ಟೇ, ಒಂದೇ ಕಂಪಾರ್ಟ್ಮೆಂಟ್ ಇರೋದು. ಏನು ಇದಕ್ಕಿಂತ ದೊಡ್ಡ ಸೈಜು ಇತ್ತು, ಬಟ್ ಅದು ಕ್ಯಾರಿ ಮಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ. ಇದು ಮೀಡಿಯಮ್ ಸೈಜು. ಆಮೇಲೆ ಇನ್ನೊಂದು ತೊಗೋಬೇಕು ಅಂತ ಇಷ್ಟ ಇತ್ತು, ಬಟ್ ವಾಶ್ ಮಾಡಿದ್ಮೇಲೆ ಹೆಂಗೋ ಏನೋ ಅಂತ ಗೊತ್ತಿಲ್ಲ. ಸುಮ್ಮನೆ ಯಾಕೆ ಒಂದೇ ಸಲ ತೊಗೊಬಿಡೋದು ಅಂದ್ಬಿಟ್ಟು ಒಂದೇ ಒಂದು ತೊಗೊಂಡ್ವಿ ಅಷ್ಟೇನೆ. ಬಟ್ ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇತ್ತು. ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಇತ್ತು, ತೋರಿಸ್ತೀನಿ ಅದು ಏನಂತ ನಿಮಗೆ. ಒಂದು ಫ್ಯಾನ್ಗೆ ಅಂತ ಅಂದ್ಬಿಟ್ಟು, ಟೇಬಲ್ ಫ್ಯಾನ್ಗೆ, ಸಾರಿ ಸ್ಟ್ಯಾಂಡಿಂಗ್ ಫ್ಯಾನ್, ಏನು ನಗದು ಅಂತ ಅಂದ್ಬಿಟ್ಟು ಒಂದು ನೆಟ್ ತರಿಸಿದ್ದೀನಿ. ಈ ಇವನೇನು ಮಾಡ್ತಿದ್ದ, ಈಚೆಗೆ ಸ್ವಲ್ಪ ಸೆಕೆ ಆಗ್ತಿದೆ, ನಾವು ಫ್ಯಾನ್ ಆನ್ ಮಾಡಿದಾಗ ಹೋಗಿ ಅವನು ಬಟನ್ ಪ್ರೆಸ್ ಮಾಡೋಕ್ಕೆ ಅಂತ ಹೊರ್ಟೋಗ್ಬಿಡ್ತಾನೆ ಫ್ಯಾನ್ ಹತ್ರ. ಮಿಸ್ಸಾಗಿ ಏನಾದರೂ ಕೈ ಹಾಕ್ಬಿಟ್ರೆ ಅಂತ ಭಯ. ಅದಕ್ಕೆ ಇದನ್ನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಬಟ್ ಇದು ವೈಟ್ ಕಲರ್ ಬಂದ್ಬಿಟ್ಟಿದೆ, ಅದು ಪಿಂಕ್ ಕಲರ್ ಏನೋ ಇತ್ತು, ಬಟ್ ಇದು ವೈಟ್ ಬಂದ್ಬಿಟ್ಟಿದೆ.
ಹಿಂಗಿದೆ. ಈ ಮಕ್ಕಳಿರೋ ಮನೆಗಳಲ್ಲಿ ಎಷ್ಟು ಸೇಫ್ಟಿ ಮಾಡಬೇಕು ಅಂದರೆ, ಒಂದು ಚಾಕು ಇಡ್ತೀನಿ ಅಂದ್ರೂ ಯೋಚನೆ ಮಾಡಬೇಕು. ಓ, ಇಲ್ಲಿಟ್ರೆ ಹಂಗಾಗತ್ತೇನೋ, ಅಲ್ಲಿಟ್ರೆ ಹಿಂಗಾಗತ್ತೇನೋ, ಅವ್ನ ಕೈಗೆ ಎಟಕ್ಬಿಡುತ್ತೇನೋ. ಒಂದು ಕತ್ರಿನೂ ನಾನು ಅವ್ನ ಕೈಗೆ ಎಟ್ಕೊಂಗಿಡಲ್ಲ. ಏನಾದರೂ ಗೊತ್ತೇ ಇರಲ್ಲ, ಯಾವುದಾದ್ರೂ ಒಂದು ಗ್ಯಾಪಲ್ಲಿ ಏನಾದರೂ ಒಂದು ಮಾಡ್ಬಿಟ್ಟು ಬಂದ್ಬಿಟ್ಟಿರ್ತಾನೆ ಅವನು. ಇವನು ಅಂತಲ್ಲ, ಮಕ್ಕಳೇ ಹಂಗೆ ಅಲ್ವಾ. ಚೆನ್ನಾಗಿದೆ, ಬಟ್ ನನಗಿದು ವೈಟ್ ಕಲರ್ ಯಾಕೋ ಇಷ್ಟ ಆಗಲಿಲ್ಲ. ಕೊಳೆ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ಹಾಕಿ ನೋಡ್ತೀನಿ ಇದಕ್ಕಾಗುತ್ತಾ ಇಲ್ವಾ ಅಂತ. ಅಕಸ್ಮಾತ್ ಆಗಲಿಲ್ಲ ಅಂದರೆ ರಿಟರ್ನ್ ಮಾಡ್ತೀನಿ. ನಾನು ಮೋಸ್ಟ್ಲಿ ಎಲೆಸ್ಟ್ರಿಕ್ ಕೊಟ್ಟಿರ್ತಾರೆ ಅಂದ್ಕೊಂಡಿದ್ದೆ, ಎಲೆಸ್ಟ್ರಿಕ್ ಅಲ್ಲ, ಈ ಥರ ಥ್ರೆಡ್ ಕೊಟ್ಟಿದ್ದಾರೆ. ನೋಡ್ತೀನಿ ತಡಿ, ಹಾಕಿ. ಚೆನ್ನಾಗಿ ಕಾಣಿಸುತ್ತೆ. ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿದ್ರೆ ಈ ಥರ ಒಂದು ನೆಟ್ ಹಾಕಿದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಕಾಣಿಸೋದು. ಇದು ವೈಟ್ ಆಗಿರೋದ್ರಿಂದ ಕೊಳೆ ಆದರೆ ಇದು ಕಾಣಿಸುತ್ತೆ. ಸದ್ಯಕ್ಕೆ ಹಾಕಲ್ಲ, ತೆಗೆದ್ಬಿಡ್ತೀನಿ. ಈಗ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಬೇಕಲ್ಲ, ಮತ್ತೆಲ್ಲ ಧೂಳಾಗುತ್ತೆ. ಆಮೇಲೆ ಫ್ಯಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಾಕಬೇಕು. ಕರೆಕ್ಟಾಗಿ ಆಗುತ್ತೆ, ಫಿಟ್ಟಾಗಿದೆ. ಹಿಂದುಗಡೆ ನೋಡಿ ಈ ಥರ ಇರುತ್ತೆ. ನೋಡಿ ಎಷ್ಟು ಡಸ್ಟ್ ಇದೆ, ಅದೆಲ್ಲ ಡಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಾಕಬೇಕು. ತಿಂತಿದ್ಯಮ್ಮ? ಬಣ್ಣ ಅಣ್ಣ ಏನು ತಿಂತಾ ಇರೋದು ನೀನು? ಜೋರಾಗಿ ಹೇಳು. ಮನಾನ ತಿಂತಿದ್ದಾನೆ ಅವನು. ಏನದು? ಹಾಂ ಆಯಿತು, ತಿನ್ಕೋ ಆಯಿತು. ಮನಾನ. ಹ್ಞೂ.
ಹುರುಳಿ ಚಟ್ನಿ ಪುಡಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಿದ್ವಿ. ಇದು ಹುರುಳಿ ಸೀಸನ್ನೇ ಅಲ್ವಾ, ಸೊ ಮಾಡಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ಏನು ಮಾಡಬೇಕು, ಹುರುಳಿನ ಲೈಟಾಗಿ ಹುರ್ಕೋಬೇಕು. ಇದು ಹುರಿದು ಇಟ್ಕೊಂಡಿರೋದು. ನಾನು ಅದೆಲ್ಲ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ನಾನು ಆಮೇಲೆ ಅದು ಐಡಿಯಾ ಇರಲಿಲ್ಲ, ವೀಡಿಯೋ ಮಾಡ್ಕೋಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸೊ ಆಮೇಲೆ ಮಾಡೋಣ ತಡಿ ಅಂದ್ಬಿಟ್ಟು ಮಾಡಿಕೊಂಡೆ. ಆಮೇಲೆ ಇದಕ್ಕೆ ಜಾಸ್ತಿ ಏನೋ ಐಟಮ್ಸೇ ಬೇಕಿಲ್ಲ. ಹುರುಳಿ ಮತ್ತು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹುರಿದ್ಬಿಟ್ಟು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇದು ನೋಡಿ ಈ ಥರ ಕಾಣಿಸುತ್ತೆ. ಸೊ ಅದು ಸ್ವಲ್ಪ ಸೀದೋಗಿರೋದ್ರಿಂದ ಒಂದು ಸ್ವಲ್ಪ ಕಪ್ಪು ಕಪ್ಪು ಕಾಣಿಸುತ್ತೆ. ಸೊ ಚೆನ್ನಾಗಿ ಹುರ್ಕೋಬೇಕು ಕೊಬ್ಬರಿನ. ತೆಳುವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲಿಂದ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸೆ ಹಣ್ಣು, ಹುಣಸೆ ಹಣ್ಣು ಮತ್ತು ಉಪ್ಪು, ಇಷ್ಟೇ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೇ ಇಲ್ಲ ಹುರುಳಿ ಚಟ್ನಿ ಪುಡಿಗೆ. ಇದನ್ನು ಬೇಕಿದ್ದರೆ ಬಾಣಂತಿಯರು ಎಲ್ಲ ತಿನ್ಬೋದು. ಹುರುಳಿ ಏನು ತಂಪು ಅಥವಾ ಶೀತ ಆ ಥರ ಏನಿಲ್ವಲ್ಲ, ಹಾಗಾಗಿ ಹೀಟಲ್ವ ಹುರುಳಿನೂ. ಸೊ ಬಾಣಂತಿಯರೆಲ್ಲ ತಿನ್ಬೋದು. ನನ್ನ ಬಾಣಂತನದಲ್ಲೇ ಅಮ್ಮ ಅದೆಲ್ಲ ಮಾಡಿಕೊಡ್ತಿದ್ರು. ಸೊ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಹುರುಳಿನ ಬರೀ ಇದಕ್ಕೇನು ನಾನು ಆ್ಯಡ್ ಮಾಡ್ತಾಯಿಲ್ಲ, ಬರೀ ಹುರುಳಿ ಕಾಳುಗಳನ್ನು ಫಸ್ಟು ಪೌಡ್ರ್ ಮಾಡ್ಕೊಂಬಿಡ್ತೀನಿ. ನೋಡಿ, ಈ ಥರ ನಯಸ್ಸಾಗಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ನಯಸ್ಸಲ್ಲ, ಸೊ ಪೂರ್ತಿ ತರಿ ತರಿ ಆಗೋ ಥರ ಏನಿರಬಾರ್ದು. ಸೊ ಒಂದಷ್ಟು ನೀಟಾಗಿ ಒಂಚೂರು ನಯಸ್ಸು ಮಾಡ್ಕೋಬೇಕು. ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಿದ್ದೀನಿ. ಅದರೊಳಗಡೆಗೆ ಹುಣಸೆ ಹಣ್ಣು ಮತ್ತು ಎಷ್ಟು ತೊಗೊಂಡಿದ್ವಿ ಉಪ್ಪು ನೋಡಿಕೊಂಡು ಆಮೇಲೂ ಬೇಕಿದ್ದರೆ ಟೇಸ್ಟ್ ನೋಡಿಕೊಂಡು ಸಪ್ಪೆ ಇದೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಒಂದು ಅಂದಾಜಲ್ಲಿ ಹಾಕ್ಕೊಳ್ಳೋದಷ್ಟೆ. ಮತ್ತು ಪುಡಿ ಮಾಡಿತ್ತಲ್ಲ ಕೊಬ್ಬರಿ, ಅದು ರಫಾಗಿ ಅಷ್ಟೇ ಪೌಡ್ರ್ ಮಾಡಿದ್ದಿದ್ದು ಏನೋ ಕೊಬ್ಬರಿನ, ಅದನ್ನು ಇನ್ನೊಂದು ಸಲ ಅದರೊಳಗಡೆ ಹಾಕಿ ನೀಟಾಗಿ ಇನ್ನೂ ಚೆನ್ನಾಗಿ ನಯಸ್ಸಾಗಿ ಮಾಡ್ಕೋಬೇಕು. ಸೊ ಹುರುಳಿ ಸಪ್ರೇಟ್ ಪೌಡ್ರ್ ಮಾಡ್ಕೊಂಡಾದಮೇಲೆ ಇದೆಲ್ಲನೂ ಒಂದು ಸಲ ಮಿಕ್ಸಿಗೆ ಹಾಕಿ ಮತ್ತೆ ಒಂದು ಸಲ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡು ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ನೋಡಿ, ಕಲರೇ ಚೇಂಜ್ ಆಗೋಯಿತು. ಕೊಬ್ಬರಿ ಮತ್ತು ಹುಣಸೆಹಣ್ಣು, ಕಪ್ಪು ಹುಣಸೆಹಣ್ಣು ಹಾಕಿದ್ದು. ಹಾಗಾಗಿ ಎಲ್ಲರೂ ಅಂದ್ಕೊತಾರೆ ಕಲರ್ ನೋಡಿ ಅಳೀತಾರೆ, ಬಟ್ ಕಪ್ಪು ಹುಣಸೆಹಣ್ಣು ಅಂದರೆ ಹಳೇ ಹುಣಸೆಹಣ್ಣು ಇರುತ್ತಲ್ಲ, ಅದೇ ಆ್ಯಕ್ಚುಲಿ ಒಳ್ಳೆಯದು. ಹುಣಸೆಹಣ್ಣು ಹಳೇದಾಗ್ತಾ ಆಗ್ತಾ ಅದರಲ್ಲಿ ಔಷಧಿ ಗುಣಗಳು ಚೆನ್ನಾಗಿರುತ್ತೆ. ಸೊ ಕಪ್ಪು ಹುಣಸೆಹಣ್ಣು ಆಗಿದ್ದರಿಂದ ಅದಕ್ಕೆ ಸ್ವಲ್ಪ ಕಲರು ಚೇಂಜ್ ಆಯಿತು. ಸೊ ನಾನು ಸ್ವಲ್ಪ ಪೌಡ್ರನ್ನ ಸ್ವಲ್ಪ ತೆಗೆದಿಟ್ಟಿದ್ದೆ, ಅದು ಫುಲ್ಲಾಗಿಬಿಡುತ್ತೆ ಅಂತ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಇದನ್ನು ಒಗ್ಗರಣೆ ಹಾಕೋಬೇಕು. ಮಾಮೂಲಿ ಒಗ್ಗರಣೆ, ಎಣ್ಣೆ, ಸಾಸಿವೆ, ಮೆಣಸಿ ಹಣ್ಣು ಒಗ್ಗರಣೆ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಈ ಪೌಡ್ರನ್ನ ನೀಟಾಗಿ ಒಂದು ಸಲ ಫಸ್ಟು ಮಿಕ್ಸ್ ಮಾಡಬೇಕು. ಏಕೆಂದರೆ ನಾನು ಬರೀ ಪೌಡ್ರ್ ಒಂದು ಸಲ ಅದೊಂದು ಸಲ ಎರಡೂ ಇತ್ತಲ್ಲ, ಸೊ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಆವಾಗಲೇ ನಾನು ಏನು ಮಾಡಿಬಿಟ್ಟಿದ್ದೆ, ಕರ್ಬೇವಿನ ಸೊಪ್ಪು ಹಾಕೋದೆ ಮರ್ತ್ಬಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದನ್ನು ಸ್ವಲ್ಪ ಬಾಡಿಸ್ಕೊಂಡಿದ್ದು, ಅದೆರಡನ್ನೂ ಪಕ್ಕಕ್ಕೆ ಇಟ್ಬಿಟ್ಟು ಅದೆರಡೂ ಮರ್ತೇ ಹೋಗಿದೆ. ಆಮೇಲೆ ಕೊನೆಯಲ್ಲಿ ನೋಡಿಬಿಟ್ಟು ನೆನಪಾಯಿತು. ಆಮೇಲೆ ಕೊನೆಯಲ್ಲಿ ಪೌಡ್ರೆಲ್ಲ ಆದಮೇಲೆ ಮತ್ತೆ ಅದನ್ನು ಇನ್ನು ಮತ್ತೆ ಇನ್ನೊಂದು ಸಲ ಪೌಡ್ರ್ ಮಾಡಿ ಹಾಕ್ದೆ. ಸೊ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೆ. ಸೊ ಚೆನ್ನಾಗಿರುತ್ತೆ. ಅದರಲ್ಲೂ ಮಜ್ಜಿಗೆ ಅನ್ನದ ಜೊತೆ ಊಟ ಮಾಡೋದಕ್ಕೆ ಚಟ್ನಿ ಪುಡಿಗಳು ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಹುಳಿ ಬೇಕಾ ಅಂದರೆ ಹುಣಸೆಹಣ್ಣು ಬೇಕಾ ಉಪ್ಪು ಬೇಕಾ ನೋಡಿ ಸೇರಿಸ್ಕೋಬೋದು. ನನಗಿದು ಸ್ವಲ್ಪ ಹುಳಿ ಹುಳಿಯಾಗಿ ಸಿಕ್ಕಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.